ವಿಡಿಯೋದಲ್ಲಿ ಮೂಢನಂಬಿಕೆ, ಅಪನಂಬಿಕೆ, ನಿಜ ನಂಬಿಕೆ ಇದರ ಮಧ್ಯದ ವ್ಯತ್ಯಾಸ ತಿಳಿಯೋದು ಹೇಗೆ ಅಂದ್ರೆ, ಮೂಢನಂಬಿಕೆ ಅಂದ್ರೇನು, ನಿಜ ನಂಬಿಕೆ ಅಂದ್ರೇನು, ಹಾಗೆ ಅಪನಂಬಿಕೆ ಅಂದ್ರೆ ಈ ಮೂರರ ಮಧ್ಯದ ಅಂದ್ರೆ ಈ ಮೂರು ಪದಗಳ ಅರ್ಥಗಳಾದರೂ ಯಾವುದು, ಯಾವುದನ್ನ ಮೂಢನಂಬಿಕೆ ಅನ್ಬೇಕು, ಯಾವುದನ್ನ ನಂಬಿಕೆ ಅನ್ಬೇಕು, ಯಾವುದನ್ನ ಅಪನಂಬಿಕೆ ಅನ್ಬೇಕು, ಯಾವುದನ್ನ ನಂಬಿಕೆ ಅನ್ಬೇಕು, ಯಾವುದು ನಿಜ ನಂಬಿಕೆ, ಯಾವುದು ಸುಳ್ಳು ನಂಬಿಕೆ, ಇದರ ವ್ಯತ್ಯಾಸ ಇತ್ಯಾದಿ ತಿಳಿತಕ್ಕಂಥದ್ದು ಹೇಗೆ ಅಂತ. ಈಗ ಮೊದಲನೇದಾಗಿ ಮೂಢನಂಬಿಕೆ ತಗೊಳ್ಳೋಣ. ಈಗ ಎಷ್ಟೋ ಜನ ಹೇಳ್ತಾರೆ, ಯಾವುದಾದ್ರೂ ಒಂದು ವಿಷಯ ಅವರಿಗೆ ಗೊತ್ತಿಲ್ಲದೆ ಇದ್ರೆ, ಏ ಇದೆಲ್ಲ ಮೂಢನಂಬಿಕೆ, ಇದೆಲ್ಲ ಯಾಕೆ ಆಚರಣೆ ಮಾಡಬೇಕು, ಇದೆಲ್ಲ ಸರಿ ಇಲ್ಲ, ಇವೆಲ್ಲ ಸುಮ್ಮನೆ ಮೂಢನಂಬಿಕೆ, ಇವರಲ್ಲೆಲ್ಲ ಏನಾಗೋದಿಲ್ಲ ಅಂತ. ಯಾರು ಈ ವಿಭಾಗಕ್ಕೆ ಸೇರಿದಂಥ ಜನಗಳ ಲಕ್ಷಣ ನೋಡ್ಕೊಳ್ಳಿ. ಯಾರಿಗೆ ಹುಟ್ಟಿನಿಂದ ಪೂರ್ವಜನ್ಮದ ಕರ್ಮದ ವಶಾತ್ ಅಥವಾ ಕಾರಣವಶಾತ್ ಅವರಿಗೆ ಜಮೀನು ಲಭ್ಯ ಇರುತ್ತೆ, ಹಣಕಾಸಿಗೆ ಸಮಸ್ಯೆ ಆಗೋದಿಲ್ಲ, ವ್ಯವಹಾರದಲ್ಲಿ ಹಣ ಶರೀರ ಬಲ್ತಿರುತ್ತೆ, ಮನುಷ್ಯ ಗಟ್ಟಿ, ಹಾಗೆಯೇ ಸ್ವಲ್ಪ ದುಷ್ಟ ಬುದ್ಧಿ ಜಾಸ್ತಿ, ಅಂದ್ರೆ ಅನುಕೂಲ ಇರುವ ಕಾರಣ ಯಾವುದೇ ರೀತಿಯಾದಂತಹ ಘಟನಾವಳಿಗಳನ್ನ ನಡೆದರೆ ಅದನ್ನ ಸರಳವಾಗಿ ಸುಲಭವಾಗಿ ಹೀಗೆ ಇದೆ ಅಂತ ನಿಖರವಾಗಿ ಜ್ಞಾನ ಗೊತ್ತಾಗೋದಿಲ್ಲ ಮತ್ತು ನಂಬೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಅಂತ ರೀತಿಯಾದಂಥ ಕಷ್ಟಗಳು ಅನುಭವಗಳು ಆ ಮನುಷ್ಯನಿಗೆ ಲಭ್ಯ ಆಗಿರೋದಿಲ್ಲ. ಇಂತಹ ಜನರಲ್ಲಿ ಕೊಬ್ಬಿದ ಜನಗಳನ್ನ ಹೆಚ್ಚಿನದಾಗಿ ನೋಡಬಹುದು. ನಿಜ ಸ್ಥಿತಿಗಳನ್ನು ಕೂಡ ಅರಿದಿರ್ತಕ್ಕಂತಹ ಜ್ಞಾನ ಸ್ಥಿತಿ, ನಿಜ ನಿಜ ಸ್ಥಿತಿಗಳನ್ನ ತಿಳಿಲಿಕ್ಕೆ ಬೇಕಾದಂತಹ ಆ ಮನುಷ್ಯನಿಗೆ ಅನುಭವ, ಇದು ಎರಡು ಕೂಡ ಕೊರತೆ ಇರುತ್ತೆ ಜನಗಳಲ್ಲಿ. ಮತ್ತಿನ್ಯಾರು ಈ ರೀತಿಯಾದಂತಹ ಆಚರಣೆಗಳನ್ನ, ಅಂದ್ರೆ ನಂಬಿಕೆ ಉಳ್ಳಂತಹ ಆಚರಣೆಗಳನ್ನು ಕೂಡ ಅಪನಂಬಿಕೆ ಅಂತ ಕರೀತಾರೆ. ಯಾವಾಗ ತೀರ ಸಮಸ್ಯೆನಲ್ಲಿರ್ತಾರೆ ಅವರು ನಂಬಿಕೆ ಅಪನಂಬಿಕೆ ಇದ್ಯಾವ್ದ ವಿಚಾರಕ್ಕೂ ಕೂಡ ಹೋಗೋದೇ ಇಲ್ಲ. ಇದನ್ನ ನಾವು ನಂಬ್ತೀವಿ ನಂಬಲ್ಲ ಇದು ಇರೋದಿಲ್ಲ. ಇನ್ನು ಕೆಲವರು ಇರ್ತಾರೆ ತಿಳುವಳಿಕೆ ಇರ್ತಕ್ಕಂಥವ್ರು, ಅವರು ತಟಸ್ತಾ ಇರ್ತಾರೆ, ಹೌದು ಅಲ್ಲ ಇದನ್ನು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗಾದ್ರೆ ಮೂಢನಂಬಿಕೆ ಯಾವುದು, ಯಾವುದು ನಿಜ ನಂಬಿಕೆ? ಹಾಗಾದ್ರೆ ಯಾವಾಗ ಯಾವ ಆಚರಣೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅದರಲ್ಲಿ ಆ ಮನುಷ್ಯ ಬಯಸಿದ ಸಕಾರಾತ್ಮಕ ಫಲ ಲಭ್ಯವಾಗುವುದಿಲ್ಲ. ಈ ಸೆಂಟೆನ್ಸ್ ಅನ್ನು ತಿಳಿಯಿರಿ. ಯಾವೊಬ್ಬ ಮನುಷ್ಯ ಯಾವೊಂದು ಆಚರಣೆಯನ್ನ ಮಾಡ್ತಾನೆ, ಅದು ಮಂತ್ರ ಆಗಿರ್ಬೋದು, ತಂತ್ರ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಕತೆ ಆಗಿರ್ಬೋದು, ಪ್ರವಚನ ಆಗಿರ್ಬೋದು, ಇತ್ಯಾದಿ ಯಾವುದೋ ಒಂದು ಸಂಪ್ರದಾಯಬದ್ಧವಾದಂಥ ನಡವಳಿಕೆಗಳಾಗಿರ್ಬೋದು, ಕಾರ್ಯಾಚರಣೆಗಳಾಗಿರಬಹುದು. ಈ ಎಲ್ಲ ಕಾರ್ಯಾಚರಣೆಗಳಿಂದ ಯಾವೊಬ್ಬ ಮನುಷ್ಯನಿಗೆ ಸುಖ ಸಿಗುವುದಿಲ್ಲ, ದುಃಖ ದೂರವಾಗುವುದಿಲ್ಲ, ಅಥವಾ ಆ ಆಚರಣೆಯಿಂದ ಸಕಾರಾತ್ಮಕ ಫಲ ಲಭ್ಯವಾಗುವುದಿಲ್ಲ. ಅಂತ ಆಚರಣೆಗಳೆಲ್ಲವೂ ಕೂಡ ಮೂಢನಂಬಿಕೆಯೇ ಆಗಿದೆ. ಹಾಗಾದ್ರೆ ದೈವಿಕ ಆಚರಣೆಯನ್ನ ಮಾಡ್ತೀವಿ, ನೀವು ಹೇಳ್ದಂತೆ ಪೂರ್ವಜನ್ಮದ ಕರ್ಮಗಳೆಲ್ಲವನ್ನು ಕೂಡ ಕಳ್ಕೊಂಡು ಬರ್ತಾ ಇರ್ತಾರೆ. ತಕ್ಷಣದಲ್ಲೇ ಕೂಡ ಫಲವನ್ನ ಅಪೇಕ್ಷಿಸಬಾರದು, ತಕ್ಷಣದಲ್ಲೇ ಫಲ ಲಭ್ಯ ಆಗೋದಿಲ್ಲ. ಹಾಗಾದ್ರೆ ನಾವು ಪೂಜೆ ಮಾಡಿದಾಗ ನೀವು ಹೇಳೋ ಪ್ರಕಾರ ತಕ್ಷಣದಲ್ಲಿ ಫಲ ಲಭ್ಯ ಆಗ್ಲಿಲ್ಲ, ಹಿಂದಿನದು ಫಲ, ಹಿಂದಿನ ಸಮಸ್ಯೆ ಏನಿತ್ತು ಅದು ನಿವಾರಣೆ ಆಗ್ತಾ ಇತ್ತು. ಹಾಗಾದ್ರೆ ಫಲ ಲಭ್ಯವಾಗದಿದ್ದಂತಹ ಪಕ್ಷದಲ್ಲಿ ಅದನ್ನು ಮೂಢನಂಬಿಕೆ ಅನ್ನಬೇಕಾ? ಖಂಡಿತ ಅನ್ನಬಾರದು. ಯಾವಾಗ ನಿಮ್ಮ ಗುರುಗಳು ಅಥವಾ ನಿಮ್ಮ ಕುಟುಂಬ ವರ್ಗದ ಹಿರಿಯರು ಈ ನಡೆ ನುಡಿ ನುಡಿಯನ್ನ ನಾವು ಹಿಂದಿನಿಂದಾನೂ ಕೂಡ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ, ತಲತಲಾಂತರದಿಂದ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ಆಚರಣೆಯಲ್ಲಿ ಯಾವ ಜೀವಕ್ಕಾಗಿರಲಿ, ಭೂಮಿಗಾಗಿರಲಿ, ಮನುಷ್ಯನಿಗಾಗಿರಲಿ, ಪ್ರಾಣಿಗಾಗಿರಲಿ, ಗಿಡ ಮರಗಳಿಗಾಗಿರಲಿ ಅಥವಾ ಅನ್ಯರಿಗಾಗಿರಲಿ, ಜೀವ, ಜಂತು, ಜಲ, ವಾಯು, ಈ ಯಾರಿಗೇ ಆಗಲಿ ಹಾನಿಯಾಗಿಲ್ಲ. ನಮ್ಮ ಆಚರಣೆಗಳೆಲ್ಲವೂ ಕೂಡ ಸಕಾರಾತ್ಮಕ, ಹಿಂದೆ ನಮ್ಮ ಪೂರ್ವಜರಿಂದ ನಡೆದುಕೊಂಡು ಬಂದಂತಹ ಆಚರಣೆ ಅಂತ ಯಾರು ಹೇಳ್ತಾರೋ ಆ ಆಚರಣೆಗಳೆಲ್ಲವೂ ಕೂಡ ನಂಬಿಕೆ, ಮೂಢನಂಬಿಕೆ ಅಲ್ಲ. ಯಾವ ಆಚರಣೆ ಇನ್ನೊಂದು ದೇಹಕ್ಕೆ, ಮಣ್ಣಿಗೆ, ನೆಲಕ್ಕೆ, ಜಲಕ್ಕೆ, ವಾಯುವಿಗೆ, ಪ್ರಾಣಿಗೆ, ಪಕ್ಷಿಗೆ, ಜೀವ ಜಂತುವಿಗೆ ಹಾನಿಯನ್ನ ಉಂಟು ಮಾಡುವುದಿಲ್ಲ, ಮತ್ತೆ ಮನುಷ್ಯನ ಆಯಸ್ಸಿಗೆ, ಮನುಷ್ಯನ ಜೀವನಕ್ಕೆ ಬಾಧೆಯನ್ನ ಕೊಡುವುದಿಲ್ಲ. ಆ ಆಚರಣೆಗಳೆಲ್ಲವೂ ಕೂಡ ನಂಬಿಕೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾದ್ರೆ ಮೂಢನಂಬಿಕೆ ಯಾವುದು? ಯಾವ ಆಚರಣೆ ಬಗ್ಗೆ ನಿಖರವಾದಂತಹ ಜ್ಞಾನವಿಲ್ಲ, ನಿಖರವಾದಂತಹ ಶಾಸ್ತ್ರವಿಲ್ಲ, ನಿಖರವಾದಂತಹ ಪೂರ್ವಜರ ಆಚರಣೆ ಇಲ್ಲ. ಯಾರೋ ಮಾಡಿದ್ರು ಅಂತ ಅದನ್ನ ನೋಡ್ಕೊಂಡು ಬಂದ್ ಮಾಡ್ತಕ್ಕಂಥದ್ದು, ಯಾರೋ ಹೇಳಿದ್ರು ಅಂತ ಅದನ್ನ ಕೇಳ್ಕೊಂಡು ಮಾಡ್ತಕ್ಕಂಥದ್ದು, ಯಾರೋ ಮಾಡಿಸ್ತಿದ್ದಾರಂತಂತ ನೀವು ಮಾಡೋದು. ಹಾಗಾದ್ರೆ ಯಾರನ್ನು ಕೇಳ್ಕೊಂಡು ಮಾಡೋದೇ ಬೇಡವಾ? ಖಂಡಿತ ಮಾಡಿ. ಆದ್ರೆ ಯಾವ ಆಚರಣೆಗೆ ಒಂದು ಪೂರ್ವಜರ ಮನ್ನಣೆ ಇಲ್ಲ, ಧಾರ್ಮಿಕ ಮನ್ನಣೆ ಇಲ್ಲ, ಧಾರ್ಮಿಕ ಸ್ಥಿತಿಗತಿಗಳಿಲ್ಲ ಅಂತ ಆಚರಣೆಗಳೆಲ್ಲವೂ ಕೂಡ ಮೂಢನಂಬಿಕೆಯೇ. ಹೊಸ ಹೊಸದಾಗಿ ಯಾರಾದ್ರೂ ಏನಾದ್ರೂ ಒಂದು ಕ್ರಿಯೇಟ್ ಮಾಡಿರ್ತಾರೆ, ಏನೇನು ಏನೇನು ಆಚರಣೆ ಮಾಡಿರ್ತಾರೆ. ಆ ಒಂದು ಸಂಪ್ರದಾಯ, ಪದ್ಧತಿ, ಆಚರಣೆಗೆ ದೀರ್ಘಕಾಲದ ಇತಿಹಾಸ ಅಸ್ತಿತ್ವ ಇರೋದಿಲ್ಲ. ದೀರ್ಘಕಾಲ ಅಂದ್ರೇನು? ಹತ್ತು ವರ್ಷದ ಮುಂಚೆ ಆಚರಣೆ ಮಾಡಿದ್ರು ಕೂಡ ಅದರಲ್ಲಿ ಸಕಾರಾತ್ಮಕ ಫಲಿತಾಂಶ ಲಭ್ಯ ಆಗದಿದ್ರೆ ಅದು ಮೂಢನಂಬಿಕೆ.
ಮೂವತ್ತು ನಲವತ್ತು ವರ್ಷದ ಮುಂಚೆಯೂ ಕೂಡ ಆ ಒಂದು ಆಚರಣೆಯನ್ನ ಏನಾದ್ರೂ ಪ್ರಾರಂಭ ಮಾಡಿದ್ರೆ, ಆ ಆಚರಣೆಯಿಂದ ನಾನು ಮೊದಲೇ ಹೇಳಿದಂತೆ ಯಾವುದೋ ಹಾನಿ ಏನಾದ್ರೂ ಆಗ್ತಾ ಇದ್ರೆ ಅದು ಮೂಢನಂಬಿಕೆ. ಆದ್ರೆ ನೂರಾರು ವರ್ಷಗಳಿಂದ ತಲೆಮಾರಿನಿಂದ ತಲೆಮಾರಿನವರೆಗೂ ಕೂಡ ಸಕಾರಾತ್ಮಕವಾಗಿ ಆಚರಣೆಯನ್ನ ಮಾಡ್ಕೊಂಡು ಮಾಡ್ಕೊಂಡು ಬಂದಂತಹ ಸಂಪ್ರದಾಯಬದ್ಧವಾದಂತಹ ಧಾರ್ಮಿಕ ಆಚರಣೆಗಳು, ಪೂಜೆ, ಕೈಕರ್ಯ, ಜಪ, ನಡೆ, ನುಡಿ, ಶಾಸ್ತ್ರ, ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಅಥವಾ ಶಿಕ್ಷಣವನ್ನು ಕೊಡಿಸ್ತಕ್ಕಂತಹ ಧಾರ್ಮಿಕ ಆಚರಣೆಗಳಾಗಿರ್ಬೋದು, ಮಕ್ಕಳಿಗೆ ಅವುಗಳದೇ ಆದಂತಹ ಆಧ್ಯಾತ್ಮಿಕ ವಿಧಾನಗಳನ್ನ ಅಳವಡಿಸಿ ನಡೆಸ್ತಕ್ಕಂಥದ್ದೇ ಆಗಿರ್ಬೋದು, ಸೀಮಂತ ಇತ್ಯಾದಿ ಯಾವುದೇ ಆಚರಣೆ, ಹೆಣ್ಮಕ್ಳು ಋತುಮತಿ ಆದಂತಹ ಸಂದರ್ಭದಲ್ಲೂ ಯಾವ ಆಚರಣೆಗಳಿರ್ತಾವೆ, ಆ ಆಚರಣೆಗಳೆಲ್ಲವೂ ಸಕಾರಾತ್ಮಕ, ಹಿಂದಿನಿಂದ ನಡ್ಕೊಂಡು ಬಂದಿದೆ ನಡ್ಕೊಂಡು ಬಂದಿದೆ. ಆದ್ರೆ ಯಾವುದು ಹೊಸದಾಗಿ ಪ್ರಾರಂಭವನ್ನ ಮಾಡ್ತಾರೆ, ವಿದೇಶಿಯ ಶೈಲಿ, ಪಿಜ್ಜಾ ತಿಂದು ಆ ಆಧುನಿಕ ಜನ ಅನಿಸ್ಕೊಳ್ಳೋದಕ್ಕಿಂತ ನಮ್ಮ ಪೂರ್ವಜರ ಶ್ರೇಷ್ಠ ಆಚರಣೆಗಳನ್ನ ಆಚರಿಸಿ ನಾವು ಶ್ರೇಷ್ಠ ಅನಿಸ್ಕೊಳ್ಳೋದು ಶ್ರೇಷ್ಠ. ಇಲ್ಲಿ ಮೂಢನಂಬಿಕೆ ಒಂದು ವಿಚಾರ ಆಯ್ತು. ಹಾಗೆ ನಿಜ ನಂಬಿಕೆ ಯಾವುದು? ನಿಜ ನಂಬಿಕೆಯು ಕೂಡ ಇಲ್ಲಿ ಅಷ್ಟೇ, ಹಿಂದಿನಿಂದ ಯಾವುದೇ ಅಡಚಣೆಯಿಂದ ಅಡಚಣೆ ಇಲ್ಲದೆ, ಅಡಚಣೆಯಿಂದ ಅಲ್ಲ, ಅಡಚಣೆ ಇಲ್ಲದೆ ನಡೆದುಕೊಂಡು ಬಂದಂತಹ ಆಚರಣೆಗಳೇನಿರ್ತಾವೆ ಅದರಲ್ಲಿ ಸಕಾರಾತ್ಮಕ ಪ್ರಗತಿ ಎಂಬತಕ್ಕಂಥದ್ದು ನಿಮಗಾಗಿದ್ರೆ ಅದೆಲ್ಲವೂ ಕೂಡ ನಿಜ ನಂಬಿಕೆ. ಸುಳ್ಳು ನಂಬಿಕೆ ಯಾವುದು? ಇದರಲ್ಲಿ ವಿಶೇಷವಾಗಿ ಕಣ್ಣಿಗೆ ಕಾಣದಿರ್ತಕ್ಕಂಥ ಹಾವಳಿಗಳಿದ್ದಂತಹ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಗಮನಿಸಿ ನೂರರಲ್ಲಿ ತೊಂಬತ್ತು ಪ್ರತಿಶತ ದೈವಶಕ್ತಿ ಬಂದಿರೋದೇ ಇಲ್ಲ. ಎಷ್ಟೋ ಜನಕ್ಕೆ ದೇವ್ರು ಬರುತ್ತೆ, ಅವ್ರ ಮನೇಲಿ ಹಾಗಂತೆ, ಅವ್ರಿಗೆ ಹಿಂಗಂತೆ, ಆ ಮದುವೆ ಆದ ಗಂಡು ಮಕ್ಳಿಗೆ, ಮದುವೆ ಆದ ಹೆಣ್ಮಕ್ಳಿಗೆ ಅವ್ರು ಸಾಂಸಾರಿಕ ಜೀವನ ಮಾಡ್ತಾ ಇರ್ತಾರೆ, ದೇವ್ರು ಬಂದಿರುತ್ತೆ, ಹೀಗೆಲ್ಲ ಹೇಳ್ತಾರಲ್ಲ, ಇದು ನಿಜ ನಂಬಿಕೆ ಅಲ್ಲ, ಸುಳ್ಳು ನಂಬಿಕೆ. ಹಾಗಾಗಿ ನಮ್ಗೆ ದೈವಶಕ್ತಿ ಕಾಣಿಸ್ಕೊಳ್ಳುತ್ತೆ, ನಮ್ಗೆ ಹಾಗಾಗತ್ತೆ ಹೀಗಾಗತ್ತೆ, ಈ ತರದಲ್ಲಿ ಹೇಳ್ತಕ್ಕಂಥವ್ರಿಗೆ ಹತ್ತು ಪ್ರತಿಶತ ಸಕಾರಾತ್ಮಕವಾಗಿದ್ದರೆ ಗೋಚರಿಸುತ್ತೆ, ಇನ್ನು ತೊಂಬತ್ತು ಪ್ರತಿಶತ ಕಷ್ಟ. ಹಾಗಾಗಿ ಇದರಲ್ಲಿ ನಿಜ ನಂಬಿಕೆ, ಸುಳ್ಳು ನಂಬಿಕೆ ಇದೆರಡನ್ನೂ ಕೂಡ ಕಾಣ್ಬೋದು, ಯಾವುದು ಸುಳ್ಳು ಯಾವುದು ನಿಜ ಅಂತ. ನಂತರದಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ಮೂಢನಂಬಿಕೆ, ನಿಜ ನಂಬಿಕೆ, ಹಾಗೆಯೇ ಹಲವು ರೀತಿಯಾದಂಥ ಆಚರಣೆಗಳನ್ನ ಹೊಂದಿರ್ತಕ್ಕಂತಹ ಹಲವು ರೀತಿಯಾದಂಥ ಆಚರಣೆಗಳನ್ನ ಹೊಂದಿರತಕ್ಕಂತಹ ನಡವಳಿಕೆಗಳೇನಿರ್ತಾವೆ, ಆ ನಡವಳಿಕೆಗಳು ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಪ್ರಸ್ತುತವಿದ್ದಂಥ ಪಕ್ಷದಲ್ಲಿ ಅದು ಅಪನಂಬಿಕೆ ಅಲ್ಲ. ಇನ್ನೊಂದು ಅಪನಂಬಿಕೆಯಲ್ಲಿ ಏನು ಯಾವುದು ಬರುತ್ತೆ? ಒಬ್ಬ ಮನುಷ್ಯನ ಮೇಲೆ ನಂಬಿಕೆಯನ್ನ ಹಿಡ್ದಿರ್ತಕ್ಕಂಥದ್ದಕ್ಕೆ ಅಪನಂಬಿಕೆ ಬರುತ್ತೆ. ಈ ವಿಚಾರ ಮನುಷ್ಯನಿಗೆ ಸಂಬಂಧಪಟ್ಟಂತ ಆಚರಣೆ ಗುಣ ನಡತೆಗಲ್ಲ. ಬದಲಿಗೆ ಅಪನಂಬಿಕೆ ಯಾವುದು ಶಾಸ್ತ್ರವಿದೆ, ಆ ಶಾಸ್ತ್ರ ಸಮ್ಮತವನ್ನ ಕಾರ್ಯವನ್ನ ಮಾಡಲು ನಂಬಿಕೆ ಇಲ್ಲದೆ ಹಿಂಜರಿತಕ್ಕಂಥದ್ದು ಮತ್ತು ಯಾವ ಕಾರ್ಯವನ್ನ ಮಾಡಬೇಕು ಅದನ್ನ ಮಾಡದೇ ಇರೋದು. ಈ ರೀತಿಯಾಗಿ ಗಮನಿಸ್ಬೋದು. ವಾತಾವರಣದ ಶೀತದ ಇತ್ಯಾದಿ ಹಾವಳಿ ಕಾರಣ ಸಮಸ್ಯೆ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.